ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಅಹಲ್ಯ ಶಾಪ ವಿಮೋಚನವು ಎಂಬ 49ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ದೇವರಾಜನಾದ ಇಂದ್ರನೇ ತನ್ನ ಬಳಿಗೆ ಬಂದಿರುವಾಗ ಅಹಲ್ಯೆಯು ಕ್ಷಣಿಕ ಸುಖಕ್ಕೆ ಬಲಿಯಾಗಿ ಆತನೊಡನೆ ಸೇರಿ ವ್ಯಭಿಚಾರವನ್ನು ಮಾಡಿದ ಕಾರಣದಿಂದಾಗಿ ಆಕೆಯ ಪತಿಯಾದ ಗೌತಮರು ಆ ವ್ಯಭಿಚಾರ ದೋಷಕ್ಕೆ ಪ್ರತಿಯಾಗಿ ಪ್ರಾಯಶ್ಚಿತ್ತ ವಿಧಿಯನ್ನು ಆಕೆಗೆ ಸೂಚಿಸಿ ಆಶ್ರಮದಿಂದ ಹೊರಟು ಹೋಗುತ್ತಾರೆ. ಪ್ರಾಯಶ್ಚಿತ್ತ ರೂಪವಾಗಿ ಆ ಅಹಲ್ಯೆಯು ಯಾರ ಕಣ್ಣಿಗೂ ಬೀಳದವಳಂತೆ ತಾನೇ ತಾನಾಗಿ ಆಶ್ರಮದಲ್ಲಿ ವಾಯುರೂಪದಿಂದ ಇರುವವಳಂತೆ ಬದುಕಿರುತ್ತಾಳೆ. ಅಂತಹ ಪತಿತೆಯಾದವಳನ್ನು ಪಾವನಳಾಗಿಸುವಂತಹ ಶ್ರೀರಾಮನನ್ನು ಆಶ್ರಮದೊಳಗೆ ಕರೆದುಕೊಂಡು ಬಂದು, ಮನುಷ್ಯರು ಅದೆಷ್ಟೇ ದೊಡ್ಡ ತಪ್ಪುಗಳನ್ನು ಮಾಡಿದ್ದರೂ ಕೂಡ ಅವರು ಆ ಕ್ಷಣಿಕ ಸುಖಕ್ಕೆ ಬಲಿಯಾಗಿ ತಪ್ಪನ್ನು ಮಾಡಿರುತ್ತಾರೆ ಎಂಬುದನ್ನು ಪರಿಗಣಿಸಿ, ರಾಜನಾದವನು ರಾಜಕುಮಾರನಾದವನು ಅಂತಹ ಪತಿತರನ್ನು ಪಾವನಗೊಳಿಸಬೇಕು ಎಂಬ ರಾಜಧರ್ಮವನ್ನು ಹಾಗೂ ಶ್ರೀರಾಮನಲ್ಲಿ ಇರುವ ಪತಿತ ಪಾವನ ಗುಣವನ್ನು ಲೋಕಕ್ಕೆ ತಿಳಿಸುವಂತಹ ಕೆಲಸವನ್ನು ವಿಶ್ವಾಮಿತ್ರರು ಇಲ್ಲಿ ಮಾಡುತ್ತಿರುವರು. ಹೀಗೆ ಇಂದ್ರನು ತನಗುಂಟಾದ ಅದೇ ಸಂದರ್ಭದಲ್ಲಿ ಗೌತಮರು ಇಂದ್ರನನ್ನೂ ಕೂಡ ಶಪಿಸಿರುತ್ತಾರೆ. ಇಂದ್ರನು ತನಗುಂಟಾದ ದುರವಸ್ಥೆಗೆ ನಾಚಿಕೊಂಡು ಭಯದಿಂದ ನಡುಗುತ್ತಾ ದೇವಸಭೆಗೆ ಬಂದು ಅಲ್ಲಿದ್ದ ಋಷಿಗಳನ್ನು ಅಗ್ನ್ಯಾದಿ ದೇವತೆಗಳನ್ನು ನೋಡಿ, ಎಲೈ ದೇವತೆಗಳಿರ, ಗೌತಮ ಮಹರ್ಷಿಯು ನಮ್ಮೆಲ್ಲರ ಪದವಿಯನ್ನು ಆಕ್ರಮಿಸಬೇಕೆಂಬ ದುರಾಶೆಯಿಂದ ತಪಸ್ಸು ಮಾಡುತ್ತಿರುವುದನ್ನು ನಾನು ಕೇಳಿ ಅವನಿಗೆ ಯಾವುದಾದರೂ ಒಂದು ವಿಧದಲ್ಲಿ ಕೋಪವನ್ನು ಹುಟ್ಟಿಸುವುದರಿಂದ ಆತನ ತಪಸ್ಸನ್ನು ಕೆಡಿಸಬೇಕೆಂದೆಣಿಸಿ ಆತನ ಆಶ್ರಮಕ್ಕೆ ಹೋಗಿ ಒಂದು ದುಷ್ಕೃತ್ಯವನ್ನು ಮಾಡಲಾರಂಭಿಸಿದನು. ಸಾಮಾನ್ಯವಾಗಿ ಪುರುಷರು ತಾವು ಯಾವ ಕಾರಣದಿಂದಾಗಿಯೇ ತಪ್ಪು ಮಾಡಿರಲಿ, ಅದರ ಹಿಂದೆ ಒಂದು ಲೋಕ ಕಲ್ಯಾಣಾರ್ಥವಾದ ಕೆಲಸವೇ ಇದೆ ಎಂದು ಹೇಳುವುದು ಸಹಜ. ಜೊತೆಯಲ್ಲಿ ದೇವರಾಜನಾದ ಇಂದ್ರನು ಆ ತಾನು ಮಾಡಿದ ಕೃತ್ಯವನ್ನು ತಿರುಚಿ ಬೇರೆ ರೀತಿಯಲ್ಲಿ ಎಲ್ಲ ದೇವತೆಗಳಿಗೂ ಹೇಳಿರುವ ಸಾಧ್ಯತೆಯೂ ಇರುತ್ತದೆ. ತಾನು ಮಾಡಿದ್ದು ತಪ್ಪಾದರೂ ಕೂಡ ಅಲ್ಲಿ ಗೌತಮ ಋಷಿಗಳನ್ನು ತಪಸ್ಸಿನಿಂದ ಭ್ರಷ್ಟರಾಗಿಸಬೇಕೆಂಬುದು ತನ್ನ ಆಶಯವಾಗಿತ್ತು ಎಂಬಂತೆ ಇಂದ್ರನು ಹೇಳುತ್ತಿರುವನು. ನನ್ನ ಉದ್ದೇಶದಂತೆಯೇ ಆತನು ಕೋಪಗೊಂಡು ನನ್ನನ್ನು ಆತನ ಹೆಂಡತಿಯನ್ನು ಶಪಿಸಿದನು. ಇದರಿಂದ ಆತನ ತಪಸ್ಸೆಲ್ಲವೂ ಕೆಟ್ಟು ಹೋಯಿತು. ಎಲೈ ದೇವತೆಗಳೇ, ನಿಮ್ಮ ಕ್ಷೇಮಕ್ಕಾಗಿ ಪ್ರಯತ್ನಪಟ್ಟ ನನಗೆ ಆತನ ಶಾಪದಿಂದ ಬೀಜಗಳೆರಡು ಬಿದ್ದು ಹೋದವು. ನಿಮಗಾಗಿ ನನಗೆ ಉಂಟಾಗಿರುವ ಈ ದುರವಸ್ಥೆಯನ್ನು ತಪ್ಪಿಸುವುದಕ್ಕೆ ತಕ್ಕ ಉಪಾಯವನ್ನು ನೀವೇ ಯೋಚಿಸಬೇಕು ಎಂದನು. ಸಾಮಾನ್ಯವಾಗಿ ಅಧಿಕಾರದಲ್ಲಿ ಇರುವವರು, ಅಪಾರವಾದ ಸಂಪತ್ತನ್ನು ಹೊಂದಿರುವವರು ಪ್ರತಿಯೊಬ್ಬರೂ ತಮ್ಮ ಅಧಿಕಾರ, ಸಂಪತ್ತು, ಆಸ್ತಿ ಇವುಗಳನ್ನು ಕಿತ್ತುಕೊಳ್ಳಲು ಬಯಸುತ್ತಿರುವರು ಎಂದೇ ಸಂಶಯ ಪಡುತ್ತಾರೆ. ಆ ಕಾರಣದಿಂದಾಗಿ ಅಪಾರ ತಪಶಕ್ತಿಯನ್ನು ಗಳಿಸಿದ್ದ ಗೌತಮ ಋಷಿಯ ಮೇಲೂ ಕೂಡ ಇಂದ್ರನು ಅನುಮಾನವನ್ನು ವ್ಯಕ್ತಪಡಿಸಿ ದೇವತೆಗಳಿಂದ ಸಹಾಯವನ್ನು ಅಪೇಕ್ಷಿಸುತ್ತಿರುವನು. ಇದನ್ನು ಕೇಳಿ ದೇವತೆಗಳೆಲ್ಲರೂ ಅಲ್ಲಿಂದ ಹೊರಟು ಪಿತೃದೇವತೆಗಳ ಬಳಿಗೆ ಬಂದು ಅಲ್ಲಿ ಬೀಜ ಸಹಿತವಾಗಿದ್ದ ಒಂದು ಮೇಷವನ್ನು ನೋಡಿ ಆ ಪಿತೃದೇವತೆಗಳನ್ನು ಕುರಿತು, ಎಲೈ ಪಿತೃಗಳೇ, ಯಜ್ಞದಲ್ಲಿ ನಿಮ್ಮ ಭಾಗಕ್ಕೆ ಬರುವ ಈ ಟಗರು ವೃಷಣ ಸಹಿತವಾಗಿರುವುದಲ್ಲವೇ? ಈಗ ಇಂದ್ರನಿಗೆ ವೃಷಣಗಳು ಇಲ್ಲದಿರುವುದರಿಂದ ಈ ಮೇಷದ ವೃಷಣಗಳನ್ನು ಈಗಲೇ ಕಿತ್ತು ಇಂದ್ರನಿಗೆ ಕೊಡಿರಿ. ಇದು ಅಂಗಹೀನವಾಗುವುದೆಂದು ತೃಪ್ತಿ ಪಡಕೂಡದು. ಇನ್ನು ಮೇಲೆ ಯಾವ ಮನುಷ್ಯರು ಮೇಷಗಳನ್ನು ವೃಷಣರಹಿತಗಳನ್ನಾಗಿ ಮಾಡಿ ಯಜ್ಞದಲ್ಲಿ ನಿಮಗೆ ಬಲಿ ಕೊಡುವರು ಅವರಲ್ಲಿಯೇ ನೀವು ಹೆಚ್ಚು ತೃಪ್ತಿಯುಳ್ಳವರಾಗಿರಿ ಎಂದರು. ಆ ಪಿತೃದೇವತೆಗಳು ಅದರಂತೆಯೇ ಆ ಮೇಷದ ವೃಷಣಗಳನ್ನು ಕಿತ್ತು ಇಂದ್ರನಿಗೆ ಅಂಟಿಸಿದರು. ಎಲೈ ರಾಮನೇ, ಅಂದು ಮೊದಲುಗೊಂಡು ಪಿತೃದೇವತೆಗಳು ವೃಷಣವಿಲ್ಲದ ಮೇಷಗಳಿಂದಲೇ ತೃಪ್ತರಾಗಿ ತಕ್ಕ ಫಲವನ್ನು ಕೊಡುತ್ತಿರುವರು. ಆಗಿನಿಂದಲೇ ಇಂದ್ರನಿಗೂ ಮೇಷ ವೃಷಣನೆಂದು ಹೆಸರಾಯಿತು. ಇವೆಲ್ಲವೂ ಆ ಗೌತಮ ಮಹರ್ಷಿಯ ಪ್ರಭಾವದಿಂದಲೇ ಉಂಟಾಯಿತು. ವತ್ಸ ರಾಮನೇ, ನಿನ್ನ ಮಹಿಮೆಯು ಸಾಮಾನ್ಯವಾದುದಲ್ಲ. ಬಾ, ಆ ಆಶ್ರಮಕ್ಕೆ ಹೋಗೋಣ. ನಿನ್ನಿಂದಲೇ ಆ ಅಹಲ್ಯೆಗೆ ಶಾಪ ವಿಮೋಚನವಾಗಬೇಕಾದುದರಿಂದ ಅವಳನ್ನು ಉದ್ಧರಿಸು ಎಂದನು. ಇದನ್ನು ಕೇಳಿ ರಾಮನು ಲಕ್ಷ್ಮಣನೊಡಗೂಡಿ ವಿಶ್ವಾಮಿತ್ರನನ್ನು ಮುಂದಿಟ್ಟುಕೊಂಡು ಆ ಆಶ್ರಮಕ್ಕೆ ಪ್ರವೇಶಿಸಿದೊಡನೆ ಅಲ್ಲಿ ಅಹಲ್ಯೆಯನ್ನು ಕಂಡನು. ಆ ಮಹಾತ್ಮಳಾದರೋ ವಾಯುಭಕ್ಷಣವೇ ಮೊದಲಾದ ನಿಯಮದಿಂದ ತಪಸ್ಸು ಮಾಡಿ ಜಾಜ್ವಲ್ಯಮಾನವಾದ ತೇಜಸ್ಸುಳ್ಳವಳಾಗಿ ದೇವ ತಿರ್ಯಕ್ ಮನುಷ್ಯಾದಿ ಅಂದರೆ ದೇವತೆಗಳು, ಪ್ರಾಣಿಗಳು, ಮನುಷ್ಯರು ಮುಂತಾಗಿ ಯಾವ ಜಂತುಗಳ ಕಣ್ಣಿಗೂ ಬೀಳದೆ ಬ್ರಹ್ಮನು ಬಹು ಪ್ರಯತ್ನಪಟ್ಟು ಸೃಷ್ಟಿಸಿರುವನೋ ಎಂಬಂತೆ ಲೋಕಾತಿಶಯವಾದ ಸೌಂದರ್ಯದಿಂದ ಕೂಡಿ ಮಾಯಾ ಸ್ವರೂಪವುಳ್ಳವಳಂತೆ ಆಶ್ಚರ್ಯವನ್ನು ಉಂಟು ಮಾಡುತ್ತಾ ಮಂಜಿನಿಂದಲೂ ಮೋಡಗಳಿಂದಲೂ ಮರೆಸಲ್ಪಟ್ಟ ಚಂದ್ರ ಕಲೆಯಂತೆಯೂ ಹೊಗೆಯಿಂದ ಸುತ್ತಲ್ಪಟ್ಟ ಅಗ್ನಿ ಜ್ವಾಲೆಯಂತೆಯೂ ನೀರಿನ ಮಧ್ಯದಲ್ಲಿ ಥಳಥಳಿಸುತ್ತಿರುವ ಸೂರ್ಯ ಬಿಂಬದಂತೆಯೂ ಪತಿಶಾಪದಿಂದಾಗಿ ಯಾರ ಕಣ್ಣಿಗೂ ಬೀಳದಂತೆ ಇರುತ್ತಿದ್ದರು. ರಾಮನ ದರ್ಶನವಾದ ಕೂಡಲೇ ಶಾಪ ವಿಮೋಚನವನ್ನು ಹೊಂದಿ ಅಲ್ಲಿದ್ದವರೆಲ್ಲರಿಗೂ ಗೋಚರಿಸಿದಳು.
ಆಗ ರಾಮ ಲಕ್ಷ್ಮಣರಿಬ್ಬರು ಬಹುಭಕ್ತಿಯಿಂದ ಆಕೆಯ ಕಾಲನ್ನು ಹಿಡಿದು ನಮಸ್ಕರಿಸಿದರು. ಆ ಅಹಲ್ಯೆಯು ಕೂಡ ತನ್ನ ಪತಿಯಾದ ಗೌತಮನು ಹಿಂದೆ ಹೇಳಿದ್ದ ವಾಕ್ಯವನ್ನು ಸ್ಮರಿಸಿಕೊಂಡು ಅವರನ್ನು ಬಹಳವಾಗಿ ಸತ್ಕರಿಸಿ ಅರ್ಘ್ಯ ಪಾದ್ಯಾದಿಗಳಿಂದ ಉಪಚರಿಸಿದಳು. ಅದೆಲ್ಲವನ್ನು ರಾಮನು ಬಹುಪ್ರೀತಿಯಿಂದ ಸ್ವೀಕರಿಸಿದನು. ದೇವದುಂದುಭಿ ಧ್ವನಿಗಳೊಡನೆ ಆಕಾಶದಿಂದ ಪುಷ್ಪವೃಷ್ಟಿಯು ಸುರಿಯಿತು. ಗಂಧರ್ವರು, ಅಪ್ಸರ ಸ್ತ್ರೀಯರು ಬಂದು ನೃತ್ಯ ಗೀತಾದಿಗಳಿಂದ ಸಂತೋಷಿಸುತ್ತಿದ್ದರು. ಅಹಲ್ಯೆಯು ತಪೋಬಲದಿಂದ ತನ್ನ ದೋಷವನ್ನು ಹೋಗಲಾಡಿಸಿಕೊಂಡು ಪರಿಶುದ್ಧಳಾದುದನ್ನು, ರಾಮನು ತನ್ನ ಆಶ್ರಮಕ್ಕೆ ಪ್ರವೇಶಿಸಿದುದನ್ನು ಗೌತಮ ಮಹರ್ಷಿಯು ಯೋಗದೃಷ್ಟಿಯಿಂದ ತಿಳಿದು ಒಡನೆಯೇ ಆ ಸ್ಥಳಕ್ಕೆ ಬಂದನು. ಆಗ ದೇವತೆಗಳೆಲ್ಲರೂ ಭಲೆ ಭಲೆ ಎಂದು ಕೊಂಡಾಡುತ್ತಿದ್ದರು. ಆಗ ಆ ಅಹಲ್ಯ ಗೌತಮರಿಬ್ಬರು ಸಂತೋಷದಿಂದ ಸೇರಿ ರಾಮನನ್ನು ಸತ್ಕರಿಸಿ ಸುಖವಾಗಿ ತಪಸ್ಸು ಮಾಡುತ್ತಿದ್ದರು. ರಾಮನು ಕೂಡ ಅವರ ಸತ್ಕಾರಕ್ಕೆ ಬಹಳ ಸಂತೋಷಿಸಿ ಅಲ್ಲಿಂದ ಮುಂದೆ ಮಿಥಿಲಾ ಪಟ್ಟಣವನ್ನು ಕುರಿತು ಹೊರಟನು. ಈ ರೀತಿಯಾಗಿ ಪತಿತರಾದವರು ಯಾವುದೋ ಸಂದರ್ಭದಲ್ಲಿ ತಪ್ಪು ಮಾಡಿದವರನ್ನು ಕಲ್ಲಿನಿಂದ ಹೊಡೆದು ಸಾಯಿಸಬೇಕೆನ್ನುವಂತಹ ಧರ್ಮವಲ್ಲ ಸನಾತನ ಧರ್ಮ. ತಪ್ಪು ಎಲ್ಲರಿಂದಲೂ ಸಂಭವಿಸುತ್ತದೆ. ಋಷಿಯೇ ಆದರೇನು, ಋಷಿಪತ್ನಿಯೇ ಆದರೇನು, ಸಾಮಾನ್ಯ ಜನರು ಕೂಡ ತಪ್ಪು ಮಾಡುತ್ತಾರೆ. ಇಲ್ಲಿ ಅಹಲ್ಯೆಯು ತನ್ನ ತಪ್ಪಿಗಾಗಿ 1000 ವರ್ಷ ಕಾಲ ಯಾರ ಕಣ್ಣಿಗೂ ಬೀಳದಂತೆ ಕೇವಲ ಗಾಳಿಯನ್ನೇ ಸೇವಿಸಿಕೊಂಡಿದ್ದು ಪಶ್ಚಾತ್ತಾಪ ಪಟ್ಟುದರಿಂದಲೇ ಆಕೆ ಪಾವನೆಯಾದಳು. ಆಕೆ ಈ ರೀತಿಯಾದ ತಪಸ್ಸನ್ನು ಮಾಡಿ, ಅಂದರೆ ನಿರಂತರವಾಗಿ ಪಶ್ಚಾತ್ತಾಪವನ್ನು ಪಟ್ಟು ಪಾವನಳಾಗಿರುವಳು ಎಂಬುದನ್ನು ಸೂಚಿಸುವ ಸಲುವಾಗಿ ಶ್ರೀರಾಮಚಂದ್ರನು ಆಕೆಯ ಆಶ್ರಮವನ್ನು ಪ್ರವೇಶಿಸುತ್ತಾನೆ. ನೆನಪಿರಲಿ, ನಾವು ನಿರಂತರವಾಗಿ ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನಕ್ಕೆ ಭಗವಂತನು ಬಂದು ಫಲವನ್ನು ಕೊಡುತ್ತಾನೆ. ಆದರೆ ಆ ಸಂದರ್ಭದಲ್ಲಿ ಫಲವನ್ನು ಕೊಟ್ಟ ಭಗವಂತನಿಗೆ ನಮ್ಮ ಆ ತಪಸ್ಸೆಲ್ಲವನ್ನು ಸಮರ್ಪಿಸುವಂತಹ ಭಾವನೆಯು ನಮ್ಮಲ್ಲಿರಬೇಕು. ನಾನು ಮಾಡಿದೆ ಎಂಬ ಭಾವವನ್ನು ಹೊಂದದೆ ಅಹಲ್ಯೆಯು ಸಮಸ್ತವನ್ನು ಶ್ರೀರಾಮಚಂದ್ರನ ಪಾದಗಳಲ್ಲಿ ಸಮರ್ಪಿಸುತ್ತಾಳೆ. ಆಗಲೇ ಭಗವಂತನು ಆಕೆಯನ್ನು ಪತಿತ ಪಾವನಳನ್ನಾಗಿ ಮಾಡುತ್ತಾನೆ. ಹೀಗೆ ಇಲ್ಲಿಗೆ 49ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.